ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ಹುಡುಗ ನೀ ನೋಡಿಯಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಜಗವೆಲ್ಲ ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ,
ಮಾಡಬೇಕು ಅಂದರ ನಾಶ ಆಗಿ ಆಗ ಆಗಿ ಆಗಿ
ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಗ್ಯಾಳು.
ಹೇಗೆ ಏನ್ ಮಾಡ್ತಾಳ ತಾಯಿ?
ಏ ಮನಸ್ಸಿನಲ್ಲಿಯ ಸಂತೋಷ.
ಸಂತೋಷ ಆ
ಏ ತಾಜಿಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ ತುಸುವ ಆಯಾಸ.
ತುಸುರಾಗಿದ್ದಾಗಿ ಆಯೇಷ ಆಗಿ ಆಗ ಆಗಿ ಆಗಿ
ಏ ತಾಜಿಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ ತುಸು ಇಲ್ರಿ ಆಕಿಗಾಯ.
ಏ ತುಸುರಾಗಿದ್ದಾಗಿ ಆಯಸ ಆಗಿ ಆಗ ಆಗಿ ಆಗಿ
ಪಂಚ ಪಕ್ವಾನ ಅಡಿಗೆಯ ಮಾಡ್ಯಾಳೋ.
ಏನ್ ಮಾಡ್ತಾಳ ತಾಯಿ?
ಏ ಸಕ್ಕರಿ ಶಾವಿಗೆ ಪಾಯಾಸ. ಏ ಮೂರು ಮಂದಿಗಕ್ಕಿ ಎಡಿಯ ಬಡಶಾಳ ಉಣಬೇಕಂತ.
ಒಂದು ಜಗದೀಶ ಆಗಿ ಆಗ ಆಗಿ ಆಗಿ
ಏ ಮೂರು ಮಂದಿಗಕ್ಕಿ ಎಡಿಯ ಬಡಶಾಳ ಜಗದೀಶ.
ಏ ಉಣಬೇಕಂದು ಆಯೇಷ ಆಗಿ ಆಗ ಆಗಿ ಆಗಿ
ನಿಸಂಗಾಗಿ ನೀಡಂದ್ರ ಅನಸೂಯಾಗ
ಅವಾಗ ಏನೈತ್ರವ?
ಕಳದಿಟ್ಟಾಳ ಸಿರಿಯ ಕೊಬ್ಬಾಸ.
ಕೋಬಾಸ
ಏ ಸಿಟ್ಟಿಗೇರಿ ಅಕಿ ಅಮೃತ ಸುರ್ವ್ಯಾಳ ಒಂದೊಂದ
ಆಗ್ಯಾವ ಸಣ್ಣ ಕೋಸ ಆಗ್ಯಾರ ಸಣ್ಣ ಕೋಸ ಆಗಿ ಆಗ ಆಗಿ ಆಗಿ
ಇವ್ರ ಒಬ್ಬ ಬರಾಗ್ಯಾರ ಸಣ್ಣ. ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಸುರ್ವ್ಯಾಳ
ಒಂದೊಂದಾಗ್ಯಾವ ಸಣ್ಣ ಕೋಸ
ಮೂರು ಮಂದಿ ಆಗ್ಯಾರ ಅಲ್ಲಿ ಸಣ್ಣ
ಸಣ್ಣ ಕೂಸ ಆಗಿ ಆಗ ಆಗಿ ಆಗಿ
ಕೂಸಾಗಿ ಅಲ್ಲಿ ಏಸ ದಿನ
ಏದು ಹೇಳು ಬಂದ
ಏ ನಿನ್ನ ಕೇಳತೀನೋ ಹರದಾಸ. ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೇನ ನಿನಗ ಬಂತ ಬಾಳ.
ನಿನಗ ಬಂತು ಬಾಳ ವನವ್ಯಾಸ ಆಗಿ ಆಗ ಆಗಿ ಆಗಿ
ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೇನ ನಿನಗ ವನವೇಸ.
ನಿನಗ ಬಂತ ಬಾಳ ವನವೇಶ ಆಗಿ ಆಗ ಆಗಿ
ಇಲ್ಲಿಗೆ ಯಾಕ ಬಂದೆವು ಮೂಳ, ನಿನ್ನ ಕರ್ಕೊಂಡ ಬತ್ತ ಕಾಳ.
ಬಂತು ಗಾಗಿಯಾಗ ಆಗಿಯಾಗ
ಸುಳ್ಳ ದುಡ್ಕೊಂಡಿರೋಗೋ ಮಡ್ಡಿ ಮಾಳ, ನಿನ್ನ ಮಾರಿಗೆ ಬಡ್ದೇವ ಮೂಳ.
ಮುಳಾಗಿಯಾಗ ಆಗಿಯಾಗ
ಬನ್ನೂರ ಊರ ನಿವಳ, ಅಲ್ಲಿ ನಾಗೇಶ ಅವ್ರ ಮ್ಯಾಳ.
ಮ್ಯಾಳಾಗಿಯಾಗ ಆಗಿಯಾಗ
ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭ ಹೇಳ್ತಾನು,
ಯಾರು? ಹೌದುವ.
ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ.
ಏ ನಿರಾಕಾರ ನಿರಗುಣದ ಆದಿಶಕ್ತಿ
ನಿರಾಕಾರ ನಿರಗುಣದ ಆಚೆ ಕಡೆ ದಾರಾದಿಶಕ್ತಿ ಆಗೆಯಗ ಆಗೆಯಗ
ಮತ್ತೆ ಇದು ಅಲ್ಲದೇವ, ನಿಮ್ಮ ದೇವಿಗೆ ಹದಿನೆಂಟು ಕೈಗಳು ಹೆಂಗ ಬಂದು, ಮತ್ತು ಒಂದೊಂದು ಏನದಾವತ್ತವು ವಸ್ತ್ರಗಳು ಅತ್ತ.
ಹಾ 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 ಹೆಂಗ ಬಂದು? ಹಾ ಏನ ಶಸ್ತ್ರಗಳ ಅವನ್ ತೆಗೆದು ಬೇರೆ ಐತಿ ಹೇಳು, ವಸ್ತ್ರಾಪಗೊಳತ ನಾವು.
ಅವು ಅಲ್ಲಿದ ನೋಡ, ಯಾರು ಆ ಸೂರ್ಯನ ಮಾಸ್ತರ ವಸ್ತ್ರ ಎಲ್ಲಿ ತಂದು ಎದಕ್ಕತ್ತಾರ ವಸ್ತ್ರ?
ಸೂರ್ಯನ ಮಾಸ್ತರ ವಸ್ತ್ರ ಅಂದ್ರ ಉಡುವಂತ ಅರಿವಿಗೆ ವಸ್ತ್ರ, ಕೈಯಾಗ ಹಿಡಿಯುವಂಥ ರುಮಾಲಕ ವಸ್ತ್ರ.
ಹೌದು ಹೌದು,
ಶಸ್ತ್ರ ಅಂತಾರೆ ಎದಕ್ಕ?
ಎದಕ್ಕ?
ತಲವಾರಾಗಲಿ, ತ್ರಿಶೂಲ ಆಗಲಿ, ಕೈ ಒಳಗೆ ಕ್ವಾಡ್ಲಿ ಆಗಲಿ, ಚಕ್ರ ಆಗಲಿ, ಇವೆಲ್ಲ ಶಸ್ತ್ರ.
ಹೌದು, ಚಕ್ರ ಆಗಲಿ, ಶಂಕ ಆಗಲಿ. ಹೌದು ಹೌದು
ವಸ್ತ್ರ ಬೇರೆ, ಶಸ್ತ್ರ ಬೇರೆ.
ಹೌದು ಹೌದಲ್ಲ.
ಅದಕ್ಕೆ ಈಗೇನು ಹೇಳತ್ತೀರಿಪ್ಪ?
ಏನು ಹೇಳ್ತಾನು?
ಎಲ್ಲ ನನ್ನಿಂದ ಆಗೈತಿ ನೀ ಅಂತ ಹೇಳತ್ತಿದಿ.
ಹೌದಾ?
ಅದಕ್ಕೆ ಕವಿಗಳು ಏನು ಕೇಳ್ತಾರೋ ಮತ್ತೆ ಮೇಲಾಕಿ ದೈವಕ್ಕೆ ಏನು ತಿಳಿಸ್ಬೇಕಾಗ್ಯದಪ್ಪ ಅಂದ್ರೆ,
ಏನಂತೀವ? ಏನಂತ್ರಿವ?
ಈ ನಮ್ಮ ಯಾವ ಧುಳಿ ಮಹಾ ಮಹಾಕಾ ಮಹಾಂಕಾಳೇಶ್ವರ ಜಾತ್ರೆ ನಿಮಿತ್ತವಾಗಿ ಇಲ್ಲಿ ದೈವ ಕೂಡಿರಿಪ್ಪ ಅಂತಂದ್ರೆ ಏನು ಮಾಡ್ಲಕತ್ಯಾರ?
ಹೌದು, ಹಾ ಕುಡಿಯಾರಲ್ಲ,
ಅಲ್ಲಿ ಗುಡಿ ಮುಂದೆ ಪಟ್ಟಿ ಬರ್ಕೊಲಕತ್ಯಾರ.
ಏನ್ ಮಾಡ್ತಾರಿವ? ಹಾ, ಕಮಿಟಿ ಅವ್ರು ಅದಾರಲ್ಲ.
ಕಮಿಟಿಯವರ ಪಟ್ಟಿ ಬರ್ಕೊಲತ್ಯಾರು. ದಯವಿಟ್ಟು ಈ ಜಾತ್ರೆ ಕೇತ್ರಿ ಯಾಕೆ ಮಾಡ್ತಾರೆ ಹೇಳ್ರಿ?
ಹಾ, ಯಾಕ್ರಿ?
ಮನುಷ್ಯನಲ್ಲಿ ಅರು ಅನ್ನುವಂಥದ್ದು ಮರು ಆಗಿರ್ತೈತಿ.
ಹೌದು ಹೌದು,
ಸಂಸಾರ ಜಿನಗಾನಿ ಒಳಗೆ ಬಡದಾಡಿ ಅರು ಮರು ಆಗಿರ್ತೈತಿ.
ಹಾ ಹೌದು,
ಅದೇ ಮರು ಆದೇದ ಅರು ಹೊಳ್ಳಿ ಅರು ಆಗ್ಲಿ ಅಂತ ಹೇಳಿ ಜಾತ್ರೆ ಕೇತ್ರಿ ಇಡಬೇಕಾಗೈತಿ.
ಹಾ ಹೌದು ಹೌದಿವ, ಹೌದು
ಆ ದಾನ ಧರ್ಮ ಮಾಡ್ಬೇಕಾಗೈತಿ.
ಮಾಡ್ಬೇಕಲ್ಲ.
ಅಲ್ಲಿ ಪಟ್ಟಿ ಬರ್ಕೊಲತ್ಯಾರು. ದಯವಿಟ್ಟು ತಮ್ಮ ತ್ಯಾಕ ಎಷ್ಟ ಇಂದ ಹತ್ತಾಗಲಿ, ಇಪ್ಪತ್ತಾಗಲಿ, ನೂರ ಆಗಲಿ, ದೀಡ್ಸೆ ಆಗಲಿ, ದೋನ್ಸೆ ಆಗಲಿ ಹೋಗಿ ಪಟ್ಟಿ ಬರ್ಸ್ಬೇಕಾಗಿ ಮೊದಲು ನಮ್ಮ ಕಡೆ ಕಳಕಳಿ ವಿನಂತಿ.
ಹಾ ಹೌದು ಹೌದಿವ,
ನಮಗೆ ಬಕ್ಷಿಸ್ ಕೊಡ್ಲಿಕ್ಕೂ ಅಟ್ಟ ಹೋದಿತ್ತ ಕರೆ ಎಷ್ಟೋ ಹೊರಗಿನ ಭಾಳ ದೂರಿಂದ ದೂರಿಂದ ಬಂದು ಬಂದದ ರೀ.
ಹಾ ಹಾದಿತ್ತ. ಹೌದ್ರಲ್ಲ.
ಬ್ಯಾರೆ ಕರೆ ಬೇರೆ ಬೇರೆ ಊರಾಗಿಂದ ಭಕ್ತರ ಬಂದಾರೆ.
ಏ ಭಾಳ ದೂರ ಮಂದಿ ಬಂದ. ಹೌದು ಹೌದು,
ನೀವು ಪಟ್ಟಿ ಕೊಟ್ರಿಪ್ಪ ಅಂತಂದ್ರೆ ಅವರಿಗೆ ಅಡಿಗೆ ಮಾಡಿ ಹಾಕ್ಲಕ್ಕ ಅನ್ನ ದಾಸೋಹಕ್ಕೆ ಒಂದು ಸಹಾಯ ಆಗ್ತೈತಿ.
ಆಗ್ತೈತ್ರಲ್ಲ.
ನೀವು ದಯವಿಟ್ಟು ಅಲ್ಲಿ ಪಟ್ಟಿ ಬರ್ಸ್ಬೇಕಾಗಿ ಕಳಕಳಿ ವಿನಂತಿ.
ಹೌದು, ಈಗ ಏನು ಹೇಳ್ತಾರಿವ?
ಅದಕ್ಕೆ ಈಗೇನು ಹೇಳತ್ಯಾರು? ಅದಕ್ಕೆ ಕವಿಗಳು ಹೇಳ್ತಾರಪ್ಪ, ಒಟ್ಟ ನಿನ್ನಿಂದ ಏನಾಗಿಲ್ಲ, ಎಲ್ಲ ನನ್ನಿಂದ ಆಗೈತೆ ತಾವು ಹೇಳ್ಕೊತ ಬಂದಾನು.
ಏನಂತ ಹೇಳ್ತಾರೀ? ಹೇಳ್ತಾನ, ಸುಮ್ಮ ಹೇಳ್ತಾನ.
ಅದಕ್ಕೆ ನಾವೇನು ಹೇಳ್ಬೇಕಾಗೈತಿ?
ಹೇಳ್ರಿ ಅವಂಗ ಸುನಾಳದ ಅವಂಗ ಸರಿಯಾಗಿ.
ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ಹುಡುಗ ನೀ ನೋಡಿಯಲ್ಲ. ಗಡಿಗೆ ನಡಿಗೆ ಉಂಡದು ಜಗವೆಲ್ಲ,
ಜಗವೆಲ್ಲ ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ
ಗಡಿಗೆ ನಡಿಗೆ ಉಂಡದು ಜಗವೆಲ್ಲ ತಮ್ಮ ನೀ ನೋಡಿಯಲ್ಲ. ಗಡಿಗೆ ನಡಿಗೆ ಉಂಡದು ಜಗವೆಲ್ಲ,
ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಮುತ್ಯ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ
ಗಡಿಗೆ ನಡಿಗೆ ಉಂಡದು ಕೇವಲ, ಗಡಿಗೆ ನಡಿಗೆ ಉಂಡದು ತ್ರಿಶೂಲ.
ಉಂಡದ ತ್ರಿಶೂಲ. ಹೌದಪ್ಪ.
ಗಡಿಗೆ ನಡಿಗೆ ಉಂಡದ ಕೇವಲ, ಗಡಿಗೆ ನಡಿಗೆ ಉಂಡದ ತ್ರಿಶೂಲ.
ದಾದ ಕೇವಲ ಗಡಿಗೆ ನಡಿಗೆ ಉಂಡದ ಹೌದಲ್ಲ.
ಏ ವಿಷ್ಣು ಹೊತ್ತನೋ ಗಡಿಗೆ ಬಾಂಡ, ಬ್ರಹ್ಮ ನಾಲಿಗೆ ಗಡಿಗೆ ಕೊಂಡಲ.
ಗಡಿಗೆ ಪಾಂಡೋಲ ಕೊಂಡಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಆ ಮಗ
ಮಗ
ಈ ಗಡಿಗೆ ನಡಿಗೆ ಉಂಡದು ಜಗವೆಲ್ಲ, ಈ ಗಡಿಗೆ ಅಡಿಗೆ ಉಂಡದು ಜಗವೆಲ್ಲ ತಮ್ಮ ನೀ ನೋಡಿಲ್ಲ. ಗಡಿಗೆ ನಡಿಗೆ ಉಂಡದು ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಮುದುಡ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಉಂಡದ ಜಗವೆಲ್ಲ.
ಆ ಮಗ
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ
ಇಲ್ಲ, ಹೊಟ್ಟೆ ಇಲ್ಲ.
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಗಡಿಗೆ ಬಿಟ್ಟ ಯಾವ.
ಬಿಟ್ಟೇ ಇಲ್ಲ, ಯಾರು ಹೊಟ್ಟೆ ಇಲ್ಲ. ಹೌದ,
ಏ ಗಡಿಗೆ ಇಲ್ಲದ ಅಡಿಗೆ ಸುಟ್ಟೆ, ಗಡಿಗೆ ಇಲ್ಲದ ಅಡಿಗೆ ಹೊರಗ ಹೊಂಟಿಲ್ಲ.
ಇಲ್ಲ, ಹೊಟ್ಟಿಲ್ಲ. ಗಡಿಗೆ ನಡಿಗೆ ಉಂಡದ
ಜಗವೆಲ್ಲ
ಹುಡುಗ ನೀ ನೋಡಲಿ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಜಗವೆಲ್ಲ.
ಆ ಮಗ
ಗಡಿಗೆನ ಅಡಿಗೆ ಉಂಡದು ಜಗವೆಲ್ಲ, ಈ ಗಡಿಗೆನ ಅಡಿಗೆ ಉಂಡದು ಜಗವೆಲ್ಲ ತಮ್ಮ ನೀ ನೋಡಿಲ್ಲ. ಗಡಿಗೆ ನಡಿಗೆ ಉಂಡದು ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಜಗವೆಲ್ಲ
ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಏ
ಆ ಮಗ
ಇದೇ ಗಡಿಗ್ಯಾಗೈತಿ ನವ ಕಾಂಡವೆಲ್ಲ, ಇದೇ ಗಡಿಗ್ಯಾಗೈತಿ ದಶಕಾಂಡ,
ಎಲ್ಲ ಇದೆ ಗಡಿಗೆ ಐತಿ ದಶಗಣ ಎಲ್ಲ. ಹಾ
ಇದೇ ಗಡಿಗ್ಯಾಗೈತಿ ನವ ಕಾಂಡವೆಲ್ಲ, ಇದೇ ಗಡಿಗ್ಯಾಗೈತಿ ದಶಕಾಂಡವೆಲ್ಲ.
ಗಂಡ ಎಲ್ಲ ಇದೆ ಗಡಿಗೆ ಐತಿ ದಶಗಣ ಎಲ್ಲ.
ಏ ಇದೇ ಗಡಿಗ್ಯಾಗೈತಿ ಪಿಂಡದ ಮೂ, ಇದೇ ಗಡಿಗ್ಯಾಗೈತಿ ಬ್ರಹ್ಮಾಂಡವೆಲ್ಲ.
ಎಲ್ಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ
ಗಡಿಗ್ಯಾನ ಅಡಿಗೆ ಉಂಡದ ಜಗವೆಲ್ಲ, ಈ ಹುಡುಗಿಯ ಅಡಿಗೆ ಉಂಡದ ಜಗವೆಲ್ಲ, ತಮ್ಮ ಗಡಿಗ್ಯಾನ ಅಡಿಗೆ ಉಂಡದು ಜಗವೆಲ್ಲ. ಹುಡುಗ ನೀ ನೋಡಿಯಲ್ಲ, ಗಡಿಗ್ಯಾನ ಅಡಿಗೆ ಉಂಡದು ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಏನ ನೀ ನೋಡಲಿಲ್ಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ
ಇದೇ ಗಡಿಗ್ಯಾಗೈತಿ ಧರಿಯಲ್ಲ,
ಎಲ್ಲ ಇದೆ ಬರೀಪ. ಹ್ಮ್
ಗಡಿಗ್ಯಾನ ಅಡಿಗೆ ಉಂಡದು ಜಗವೆಲ್ಲ. ತಮ್ಮ ನೀ ನೋಡಿಯಲ್ಲ, ಗಡಿಗ್ಯಾನ ಅಡಿಗೆ ಉಂಡದು ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ ತಮ್ಮ ನೀ ನೋಡಲಿಲ್ಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಮುತ್ತ ನೀ ನೋಡಲಿಲ್ಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ನನ್ನ ಮೊಮ್ಮಗಿಗಿಲ್ಲ
ಮಗ
ಹಾ ಅವ ಇವನ್ ಅವಂಗ ಹೆಂಗೆ ತಿಳೈತಿ ಇವನ ಹೆಸರು?
ಇವು ಮುತ್ತೆ ಆಗ್ಯಾನ. ಮುತ್ತೆ ಅಂದ ಹೆಂಗ ಐದು ಹೆಂಗ ಈ ನನ್ನ ಮೊಮ್ಮಗಂದು ಮುತ್ತು ಮುತ್ತು ರಾಜ ರಾಜ ನಮಗ ರಾಜ ಆಗಿ ಉಳ್ದ ನಾವು.
ಹಾ, ಇವನ ಹೆಸರು ಇವ್ ಮುತ್ತು.
ಮುತ್ಯ ನಾನು ನೀ ಸಿಟ್ಟಿಗೆ ಈ ಕಡೆ ಚುಚ್ಚಬೇಡ ನೀ, ನನ್ ಗುರ್ತಾಗ್ತೈತಿ ಮಕ್ಕಳ್ರೆ. ಈ ಮುತ್ಯ
ಇದೇ ಗಡಿಗ್ಯಾಗೈತಿ ನವಕಾಂಡವೆಲ್ಲ, ಇದೇ ಗಡಿಗ್ಯಾಗೈತಿ ದಶಕಾಂಡವೆಲ್ಲ,
ಎಲ್ಲ ಇದೆ ಗಡಿಗೆ ದಶಗಣ ಎಲ್ಲ. ಹೌದ
ಇದೇ ಗಡಿಗ್ಯಾಗೈತಿ ನವಕಾಂಡವೆಲ್ಲ, ಇದೇ ಗಡಿಗ್ಯಾಗ ದಶಕಾಂಡವೆಲ್ಲ.
ಎಲ್ಲ ಇದೆ ಗಡಿಗೆ ದಶಗಣ ಎಲ್ಲ. ಹೌದವಾ
ಏ ಇದೇ ಗಡಿಗ್ಯಾಗೈತಿ ಪಿಂಡದ ಮೂ, ಇದೇ ಗಡಿಗ್ಯಾಗೈತಿ ಬ್ರಹ್ಮಾಂಡವೆಲ್ಲ.
ಮೂಲ ಎಲ್ಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ ತಮ್ಮ ನೀ ನೋಡಲಿಲ್ಲ ಗಡಿಗೆ ಉಂಡದ ಜಗವೆಲ್ಲ.
ನಡಿಗೆ
ಮುತ್ತ ನೀ ನೋಡಲಿಲ್ಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ
ಇದೇ ಗಡಿಗ್ಯಾಗೈತಿ ಈ ದರಿಯಲ್ಲ, ಇದೇ ಗಡಿಗ್ಯಾಗೈತಿ ಈ ಗಿರಿಯಲ್ಲ,
ಎಲ್ಲ ಇದೆ ಗಡಿಗೆ ದಶಗಣ ಎಲ್ಲ. ಹೌದ
ಇದೇ ಗಡಿಗ್ಯಾಗೈತಿ ಈ ಧರಿಯಲ್ಲ, ಇದೇ ಗಡಿಗ್ಯಾಗೈತಿ ಈ ಗಿರಿಯಲ್ಲ.
ಎಲ್ಲ ಇದೆ ಗಡಿಯಾಗೈತಿ ದಶಗಣ ಎಲ್ಲ. ಹೌದ
ಏ ಇದೇ ಗಡಿಗ್ಯಾಗೈತಿ ಸಾವಳಗಿ ದಸ್ತಗೀರ ಕುಡ್ದೋ ಗಡಿಗೆ ನ್ಯಾಂಜ.
ಸಾವಳಿಗೆ ಸ್ಥಳ ಎಂಜಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ.